ಎಲ್ಲೆಲ್ಲೂ ನೋಡಿ ಮದ್ವೆ ಸೀಸನ್ನೇ. ಹೌದು, ಇವತ್ತು ನಾವು the big fat Indian wedding industry ಬಗ್ಗೆ ಮಾತಾಡೋಣ. ಇದು ಮದ್ವೆ ಸೀಸನ್ ಕಣ್ರಿ. ಪ್ರತಿಯೊಂದು ಬೀದಿಗಳಾಗಿರ್ಬೋದು, ಪ್ರದೇಶಗಳಾಗಿರ್ಬೋದು, ಮದ್ವೆ ಮೆರವಣಿಗೆಯಿಂದನೇ ಹೋರಾಡ್ತಿದೆ. ಇನ್ನು ನಮ್ಮ ಭಾರತದಲ್ಲಿ ಮದ್ವೆಗಳು ಎಷ್ಟು ಅದ್ಧೂರಿಯಾಗಿ ನಡೆಯುತ್ತೆ ಅಂತಂದ್ರೆ ಅದನ್ನ ಅಂಬಾನಿ ಜಿ ಈಗ ಆಲ್ರೆಡಿ ಜಗತ್ತಿಗೆ ಗ್ರ್ಯಾಂಡ್ ಆಗಿ ತೋರಿಸ್ಬಿಟ್ಟಿದ್ದಾರೆ. ಆದ್ರೆ ಈ ಮದ್ವೆ ಇಂಡಸ್ಟ್ರಿ ಎಷ್ಟು ದೊಡ್ಡದು? ನಮ್ಮ ದೇಶದ ಮದ್ವೆಗಳ ಮಾರುಕಟ್ಟೆನ ನಾವು ನೋಡಿದ್ವಿ ಅಂತಂದ್ರೆ ಅಮೇರಿಕಾಗಿಂತಲೂ ದೊಡ್ಡದು. ಹಾಗೆ ಮದ್ವೆಗಳ ಸಂಖ್ಯೆನ ನೀವು ನೋಡಿದ್ರೂ ಕೂಡ ಭಾರತ ಚೈನಾಗಿಂತಲೂ ಕೂಡ ಮುಂದೆ ಇದೆ. ಈ ವರ್ಷದ ಮದ್ವೆ ನಂಬರ್ಸ್ಗಳು ಎಲ್ಲಾ ದಾಖಲೆಗಳನ್ನು ಕೂಡ ಮುರಿದು ಹಾಕಿದೆ. ಅಕಾರ್ಡಿಂಗ್ ಟು ಎಕ್ಸ್ಪರ್ಟ್ಸ್, ಈ ನವೆಂಬರ್ ಮತ್ತೆ ಡಿಸೆಂಬರ್ ತಿಂಗಳಲ್ಲಿ ಆರು ಲಕ್ಷ ಕೋಟಿ ರೆವಿನ್ಯೂ ಬಂದಿದೆ ಗೊತ್ತಾ? ಸಾಮಾನ್ಯವಾಗಿ ಇದು ಭಾರತದ ಆರ್ಥಿಕತೆನ ನಾವು ನೋಡಿದ್ವಿ ಅಂತಂದ್ರೆ ನಾಲ್ಕನೇ ಅತಿ ದೊಡ್ಡ ಇಂಡಸ್ಟ್ರಿ. ಇನ್ನು ಮದ್ವೆ ಖರ್ಚುಗಳನ್ನ ನೀವು ನೋಡಿದ್ರೂ ಕೂಡ ಅವು ಯಾವತ್ತೂ ಕೂಡ ಕಡಿಮೆ ಆಗೋದಿಲ್ಲ. ಗ್ರಾಹಕರ ಖರ್ಚಾಗಿರ್ಬೋದು, ಅಂದ್ರೆ ಕಸ್ಟಮರ್ಸ್ ಏನ್ ಖರ್ಚು ಮಾಡ್ತಾರೆ ಅದು, ಬಿಸ್ನೆಸಸ್ ಹಾಗೆ ಸರ್ವಿಸ್ ಪ್ರೊವೈಡರ್ಸ್ಗೂ ಸಹ ಇದರಿಂದ ಬೇಕಾದಷ್ಟು ಲಾಭ ಇದೆ. ಎಲ್ಲೂ ಕೂಡ ನಷ್ಟ ಆಗ್ತಿಲ್ಲ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ತಿಳಿತಾ ಇದೆ. ಸೊ ಇವತ್ತಿನ ವಿಡಿಯೋಲಿ ನಾವು ಮದ್ವೆ ಇಂಡಸ್ಟ್ರಿನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋಣ. ನಾನು ಈ ವಿಡಿಯೋನ ಎರಡು ಭಾಗಗಳಾಗಿ ಡಿವೈಡ್ ಮಾಡ್ತಿದ್ದೀನಿ. ಇದರಿಂದ ಈ ವಲಯದ ಎಲ್ಲಾ ಮುಖ್ಯ ಅಂಶಗಳು ಸಹ ನಮ್ಗೆ ಕ್ಲಿಯರ್ ಆಗಿ ಕವರ್ ಮಾಡ್ಬೋದು. ಮೊದಲನೇದಾಗಿ ಮದುವೆ ಇಂಡಸ್ಟ್ರಿ ಗ್ರೋತ್ ಫ್ಯಾಕ್ಟರ್ಸ್ ಏನು, ಇದು ಯಾಕೆ ಇಷ್ಟು ವೇಗವಾಗಿ ಬೆಳೀತಿದೆ, ಹಾಗೆ ಇದರಿಂದ ಆಗುವಂತಹ ಉಪಯೋಗಗಳೆಲ್ಲ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಈಗ ನಮ್ಮ ಜಗತ್ತಿನ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಮದ್ವೆಗಳನ್ನ ನಾವು ನೋಡಿದ್ರೆ ಭಾರತದಲ್ಲಿ ಮಾತ್ರ ನಡೀತಿದೆ. ಅಂದ್ರೆ ಭಾರತದಲ್ಲಿ ಪ್ರತಿ ವರ್ಷ ಎಂಬತ್ತು ಲಕ್ಷದಿಂದ ಒಂದು ಕೋಟಿ ಮದ್ವೆಗಳು ನಡೆಯುತ್ತೆ ಗೊತ್ತಾ? ಹಾಗೇನೆ ಈ ವರ್ಷ ನಲ್ವತ್ತೆಂಟು ಲಕ್ಷ ಮದ್ವೆಗಳು ನಡೆದಿದೆ. ನವೆಂಬರ್ ಮತ್ತೆ ಡಿಸೆಂಬರ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾತ್ರ ಸಿ ಎ ಐ ಟಿ ನಡೆಸಿದ ಒಂದು ರಿಸರ್ಚ್ ಪ್ರಕಾರ ಕಳೆದ ಮದ್ವೆ ಸೀಸನ್ ಅನ್ನ ನಾವು ನೋಡಿದ್ವಿ ಅಂತಂದ್ರೆ ನಾಲ್ಕು ಲಕ್ಷ ಕೋಟಿ ಆದಾಯ ಬಂದಿದೆ ಗೊತ್ತಾ? ಹಾಗೇನೆ ಈ ಒಂದು ವೆಡ್ಡಿಂಗ್ ಸೀಸನ್ ಕೂಡ ಒಂದು ನಂಬರ್ಸ್ ಏನಿದೆ ಅದನ್ನ ಫಿಫ್ಟಿ ಪರ್ಸೆಂಟ್ ರಷ್ಟು ನಡೆದಿರುವಂತಹ ನಿರೀಕ್ಷೆನೂ ಕೂಡ ಕೊಟ್ಟಿದೆ. ಹಾಗೆ ಆರು ಲಕ್ಷ ಕೋಟಿ ತಲುಪತ್ತೆ ಅಂತಾನೂ ಕೂಡ ಹೇಳಿದೆ. ಇದನ್ನೆಲ್ಲ ನಾವು ನೋಡಿದಾಗ ಇದ್ದಕ್ಕಿದ್ದ ಹಾಗೆ ಇಷ್ಟು ಇಂಪ್ರೂವ್ಮೆಂಟ್ ಯಾಕೆ ಅಂತ ಅನ್ಸಲ್ವಾ? ಇಷ್ಟು ಬೆಳವಣಿಗೆ ಯಾಕೆ? ಐವತ್ತು ಪರ್ಸೆಂಟ್ ಸಾಮಾನ್ಯ ಬೆಳವಣಿಗೆ ಅಂತೂ ಖಂಡಿತವಾಗ್ಲೂ ಅಲ್ಲ. ಈ ವರ್ಷ ಮದ್ವೆಗಳ ದಿನಾಂಕಗಳು ಕೂಡ ಜಾಸ್ತಿ ಆಗಿರೋದು ನಮ್ಗೆ ಕಾಣ್ತಿದೆ. ಇದು ಫಂಡಮೆಂಟಲ್ ರೀಸನ್ ಕೂಡ ಹೌದು. ಇನ್ನು ಮದ್ವೆ ದಿನಗಳನ್ನ ನಾವು ನೋಡಿದ್ವಿ ಅಂತಂದ್ರೆ ಎಷ್ಟು ಜನ ಹೀಗ್ ಮಾಡ್ತಾರೆ ನೋಡಿ. ಕಳೆದ ವರ್ಷ ನವೆಂಬರ್ ಮತ್ತೆ ಡಿಸೆಂಬರ್ ನಲ್ಲಿ ಏನಿಲ್ಲ ಅಂತಂದ್ರು ಹನ್ನೊಂದು ಶುಭ ದಿನಾಂಕಗಳಿತ್ತು ಗೊತ್ತಾ? ಈಗ ಯಾರಿಗಾದ್ರೂ ಹದಿನೆಂಟು ವರ್ಷ ತಲುಪಿದೆ ಅಂತ ಅನ್ಕೊಳ್ಳಿ. ನಮ್ಮ ಒಂದು ಟ್ರೆಡಿಷನಲ್ ರೀಸನ್ ಪ್ರಕಾರ ಬೇಗ ಮದ್ವೆ ಮಾಡ್ಬೇಕು ಅಂತ ಅನ್ಕೊಳ್ತಾರೆ. ಇಲ್ಲಾಂದ್ರೆ ಫ್ಯಾಮಿಲಿ ವ್ಯಾಲ್ಯೂಸ್ ಆಗಿರ್ಬೋದು, ಇಲ್ಲಾಂದ್ರೆ ಏನೇ ಒಂದು ಸೆಲೆಬ್ರೇಷನ್ ಆಗಿದ್ರು ಕೂಡ ಒಂದು ಮದ್ವೆನ ಬೇಗ ಮಾಡ್ಕೋ ಅಂತ ಎಲ್ಲಾರು ಕೂಡ ಒತ್ತಾಯ ಮಾಡ್ತಾರೆ.
ಜನವರಿ ಮತ್ತೆ ಫೆಬ್ರವರಿ ಬದಲು ನವೆಂಬರ್ ಮತ್ತೆ ಡಿಸೆಂಬರ್ ನಲ್ಲಿ ನಾವು ನೋಡಿದಾಗ ಮದ್ವೆಗಳು ಸ್ವಲ್ಪ ಜಾಸ್ತಿ ನಡೆಯುತ್ತೆ. But this caused an immediate spike ಅಂತ ಹೇಳ್ಬೋದು. ಅಂದ್ರೆ what is a long term trend and is it a sustainable growth? Of course it is. ನಾವು ಮೇಲ್ಗಡೆ ಇರುವಂತಹ ವಿಷಯಗಳನ್ನ ನೋಡಿದೀವಿ ಅಂತಂದ್ರೆ ಪ್ರಮುಖವಾಗಿ ನಾಲ್ಕು ಮುಖ್ಯ ಕಾರಣಗಳಿದೆ ಅಂತ ಗೊತ್ತಾಗ್ತದೆ. ಇದು ಈ ವಲಯದಲ್ಲಿ ಒಂದು ಟೈಲ್ ವಿಂಡ್ ಗಳನ್ನು ಕೂಡ ಸೃಷ್ಟಿ ಮಾಡ್ತಾ ಇದೆ. ರೀಸನ್ ಒನ್, ನಮ್ಮ ಭಾರತದ ಜನಸಂಖ್ಯೆ ಏನಿದೆ ಇದು ತುಂಬಾ ದೊಡ್ಡದಾಗಿದೆ. ಅಂದ್ರೆ ನಮ್ಮ ಭಾರತ ವಿಶ್ವದಲ್ಲಿ ಅತಿ ಹೆಚ್ಚು ಯುವ ಜನತೆಯನ್ನ ಹೊಂದಿದೆ ಅಂತ ಹೇಳ್ಬೋದು. ಇನ್ನು ಆವರೇಜ್ ಅಲ್ಲಿ ನಾವು ನೋಡಿದಾಗ ಇದರ ಒಂದು ವಯಸ್ಸು ಸುಮಾರು ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ವರ್ಷಗಳು. ಹಾಗೆ ಹೆಚ್ಚಿನ ಜನರಿಗೆ ಮದ್ವೆ ನಡೀತಿದೆ ಅಂತಂದ್ರೆ ಇದು ಸಂಪೂರ್ಣವಾಗಿ ಮಾಗಿದ ವಯಸ್ಸು ಅಂತಾನೆ ಹೇಳ್ಬೋದು. ರೀಸನ್ ಟು, ಈಗ ಮಧ್ಯಮ ವರ್ಗದವ್ರು ಯಾರೆಲ್ಲ ಇದ್ದೀರಾ ಅಂದ್ರೆ ನಾವು ಮಿಡಲ್ ಕ್ಲಾಸ್ಗಳ ಜನಗಳು ಏನ್ ಮಾಡ್ತೀವಿ, ನಮ್ದೇ ಆದಂತಹ ಒಂದು ಇನ್ಕಮ್ ಇರುತ್ತೆ, ಅದಕ್ಕೆ ಅಂತಾನೆ ಒಂದು ಸ್ಟ್ಯಾಂಡರ್ಡ್ ಕೂಡ ನಾವು ಫಿಕ್ಸ್ ಮಾಡ್ಕೊಂಡಿರ್ತೀವಿ. ಹ್ಯಾವಿಂಗ್ ಲೆಸ್ ಡಿಸ್ಪೋಸಬಲ್ ಇನ್ಕಮ್ ಅಂತ ಹೇಳ್ಬೋದು. ಗೋಲ್ಡ್ಮನ್ ಸ್ಯಾಕ್ಸ್ ಒಂದು ರಿಪೋರ್ಟ್ ಪ್ರಕಾರ ಭಾರತದ ಶ್ರೀಮಂತ ಜನಸಂಖ್ಯೆನ ನಾವು ನೋಡಿದ್ವಿ ಅಂತಂದ್ರೆ thirteen percent C A G R ನಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೇಳರ ವೇಳೆಗೆ ಹತ್ತು ಕೋಟಿ ತಲುಪುತ್ತೆ ಅಂತ ಒಂದು ಭವಿಷ್ಯನೇ ನುಡಿದ್ಬಿಟ್ಟಿದ್ದಾರೆ. ಹಾಗೇನೆ ಈ ಒಂದು ನಂಬರ್ಸ್ ಏನಿದೆ ಇನ್ನು ಸುಮಾರು ಆರು ಕೋಟಿ ರೂಪಾಯಿ ಹಾಗೆ ಒಂದು ಈ ವಿಭಾಗದ ಮದ್ವೆಗಳಿಗೂ ಕೂಡ ಸಾಕಷ್ಟು ಖರ್ಚು ಮಾಡುವಂತ ಪರಿಸ್ಥಿತಿ ಖಂಡಿತವಾಗ್ಲೂ ಬರುತ್ತೆ. ಆಲ್ರೆಡಿ ಖರ್ಚು ಮಾಡಿದ್ದಾರೆ ಅಂತಾನೂ ಕೂಡ ಹೇಳ್ಬೋದು. ಇನ್ನು ನಮ್ಮ ಭಾರತದಲ್ಲಿ ಯಾವ ಒಂದು ಬಡ್ಜೆಟ್ ಗಳನ್ನ ನೋಡ್ಕೊಂಡು ಮದ್ವೆನ ನಡೆಸಲಾಗ್ತಿದೆ ಅಂದ್ರೆ ಒಂದು ಮದ್ವೆಯ ಆವರೇಜ್ ವೆಚ್ಚನ ನಾವು ನೋಡಿದ್ವಿ ಅಂತಂದ್ರೆ ಯಾವ ರೀತಿ ಇವರು ಖರ್ಚು ಮಾಡ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. This is taken from the Jefferies report. ಈಗ ಮದ್ವೆ ಇಂಡಸ್ಟ್ರಿ ಬಗ್ಗೆ ಮಾತಾಡೋಣ. ಆದಾಯ ಎಷ್ಟಿರ್ಬೋದು? Just the number of weddings into the average amount spent on a wedding. ಈಗ ಖರ್ಚುಗಳು ಹದಿನೆಂಟು ಪರ್ಸೆಂಟ್ ಕೊಡ್ತಿದೆ ಅಂತಂದ್ರೆ ಅದರ ಕೊಡುಗೆ ಏನಿಲ್ಲ ಅಂತಂದ್ರು ಟೂ ಪರ್ಸೆಂಟ್ ವೆಡ್ಡಿಂಗ್ಸ್ ಮೇಲ್ಗಳಿಂದಾನೇ ಬರ್ತಿದೆ. ಇದು ಹೆಚ್ಚಿನ ಖರ್ಚು ಮಾಡೋರ್ಗೆ ಹಾಗೇನೆ ಒಂದು ಹೈ ಸ್ಪೆಂಡರ್ಸ್ ಯಾರೆಲ್ಲ ಇರ್ತಾರೆ ಅವ್ರಿಗೆ ಒಂದು ಫಿಫ್ಟಿ ಲ್ಯಾಕ್ ಇಂದ ಒನ್ ಕ್ರೋರ್ಸ್ ಅವರಿಗೂ ಕೂಡ ವೆಡ್ಡಿಂಗ್ಸ್ ಮೇಲೆನೆ ಖರ್ಚು ಬರ್ತಿದೆ ಅಂತ ಹೇಳ್ಬೋದು. The middle segment is the highest spending offering. ಅಂದ್ರೆ ಈ ಒಂದು ಫಿಫ್ಟಿ ಒನ್ ಪರ್ಸೆಂಟ್ ಮದ್ವೆಗಳನ್ನ ನಾವು ನೋಡ್ತಿದೀವಿ ಅಂತಂದ್ರೆ ಹತ್ತರಿಂದ ಇಪ್ಪತ್ತೈದು ಲಕ್ಷ ಹಾಗೆ ಅವರ ಒಂದು ವೆಚ್ಚದಲ್ಲೂ ಕೂಡ ಸಿಕ್ಸ್ಟಿ ಪರ್ಸೆಂಟ್ ಗಿಂತ ಹೆಚ್ಚಿನ ಕೊಡುಗೆನೆ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಹೀಗೇನೆ ಮಿಡಲ್ ಕ್ಲಾಸ್ಗಳು ಯಾರೆಲ್ಲ ಇರ್ತಾರೆ ಹಾಗೆ ಶ್ರೀಮಂತರ ಆಗ್ಬೇಕು ಅಂತ ಅನ್ಕೊಂಡಿದ್ರೆ ಅವರ ಒಂದು ಮದುವೆ ಬಡ್ಜೆಟ್ ಏನಿರುತ್ತೆ ಅದು ಖಂಡಿತವಾಗ್ಲೂ ಕೂಡ ಜಾಸ್ತಿ ಆಗಿರುತ್ತೆ. ಈಗ ಖರ್ಚುಗಳನ್ನ ಅವರು ರ್ಯಾಪಿಡ್ಲಿ ಮಾಡ್ತಾನೆ ಇರ್ತಾರೆ. ಈಗ ಮದ್ವೆಗೆ ಎಲ್ಲರೂ ಕೂಡ ಖರ್ಚು ಎಷ್ಟು ಮಾಡ್ತಿದ್ದಾರೆ ಅಂತಂದ್ರೆ ಆಬ್ವಿಯಸ್ಲಿ ಈ ಮದ್ವೆ ಇಂಡಸ್ಟ್ರಿ ಏನಿರುತ್ತೆ ಅದು ರ್ಯಾಪಿಡ್ಲಿ ಬೆಳಿತಾನೆ ಇರತ್ತೆ. Basically overall the average cost of Indian weddings is twelve lakh rupees. ಇನ್ನು ರೀಸೆಂಟ್ ಡೇಸ್ ಗಳಲ್ಲಿ ನಾವು ನೋಡಿದ್ವಿ ಅಂತಂದ್ರೆ luxury weddings are also declining due to premiumisation ಅಂತ ಹೇಳ್ಬೋದು. ಪ್ರೀಮಿಯಂ ಅಲಂಕಾರ ಆಗಿರ್ಬೋದು, ಕಸ್ಟಮೈಸ್ ಮಾಡಿರುವಂತಹ ಮೆನು ಆಗಿರ್ಬೋದು, imported flowers, international artist, ಆಬ್ವಿಯಸ್ಲಿ ಇದೆಲ್ಲನೂ ಏನಾಗುತ್ತೆ, ಒಂದು ಸೋಷಿಯಲ್ ಸ್ಟೇಟಸ್ ಗಳನ್ನ ಜಾಸ್ತಿ ಕ್ರಿಯೇಟ್ ಮಾಡುತ್ತೆ. ಈಗ ಲಕ್ಸುರಿ ವೆಡ್ಡಿಂಗ್ಸ್ ಗಳನ್ನ ನೀವು ಮಾಡ್ತಿದ್ದೀರಾ ಅಂತ ಅನ್ಕೊಳ್ಳಿ, ಕನಿಷ್ಠ ಪಕ್ಷ ಎರಡರಿಂದ ಮೂರು ಕೋಟಿ ರೂಪಾಯಿ ಖರ್ಚಾಗುತ್ತೆ ಗೊತ್ತಾ? ಹಾಗೆ ಅವರ ಒಂದು ಗೆಸ್ಟ್ ಲಿಸ್ಟ್ಗಳು ಕೂಡ ಮುನ್ನೂರಿಂದ ಐನೂರವರೆಗೂ ಜಾಸ್ತಿ ಆಗಿರತ್ತೆ. ಹಾಗೇನೆ ಈ ಒಂದು ಐಷಾರಾಮಿ ವಿವಾಹಗಳ ಬಗ್ಗೆ ನಾವು ಹೇಳ್ತಿದೀವಿ ಅಂತಂದ್ರೆ ಕೇವಲ not limited to places ಅಂತಾನೆ ಹೇಳ್ಬೋದು. ಹಾಗೇನೆ ನೀವೇನಾದ್ರೂ ಸೋಷಿಯಲ್ ಮೀಡಿಯಾಲಿ ನೋಡಿದ್ರಿ ಅಂತಂದ್ರೆ ಪ್ರತಿಯೊಂದು ಕೂಡ ಈ ಒಂದು ಐಷಾರಾಮಿ ವೆಡ್ಡಿಂಗ್ಸ್ ಗಳನ್ನ ಬೂಸ್ಟ್ ಮಾಡೋದೇ ಆಗಿರುತ್ತೆ. ಅಂದ್ರೆ ತುಂಬಾ ಪ್ರಚಾರಗಳು ಮಾಡ್ತಾರೆ. ಹಾಗೇನೆ ಪ್ರತಿಯೊಂದು ಕುಟುಂಬನೂ ಕೂಡ ಒಂದು ಮದ್ವೆನ ತುಂಬಾ ಅದ್ಧೂರಿಯಾಗಿ ಮಾಡ್ಬೇಕು ಅಂತಾನೆ ಪ್ರಯತ್ನ ಮಾಡ್ತಿರ್ತಾರೆ. ಇನ್ನು ಮಾರುಕಟ್ಟೆಯಲ್ಲಿ ಬೆಳವಣಿಗೆನ ನಾವು ನೋಡಿದೀವಿ ಅಂತಂದ್ರೆ ಪ್ರತಿಯೊಂದನು ಕೂಡ ಮೂರು ಪಟ್ಟು ಜಾಸ್ತಿ ಇಲ್ಲಿದೆ ಗೊತ್ತಾ? ಇನ್ನು ನಮ್ಮ ಭಾರತೀಯ ವಿವಾಹಗಳು ಅಂದ್ರೆ Indian wedding is an emotion ಅಂತ ಹೇಳ್ಬೋದು. ಇದು ಒಂದು ಭಾವನೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ತಪ್ಪಾಗಲ್ಲ. ಅಂದ್ರೆ India is a cost conscious country, but when it comes to weddings we leave no stone unturned. ಅಂದ್ರೆ ಸ್ಪೆಂಡಿಂಗ್ ಮನಿ ಆನ್ ಜಾಮ್ ಅಂತ ಹೇಳ್ಬೋದು. ಜಾಫ್ರಿಸ್ ರಿಪೋರ್ಟ್ ಪ್ರಕಾರ ನಮ್ಮ ದೇಶದ ಫ್ಯಾಮಿಲೀಸ್ ಯಾವ್ದೆಲ್ಲ ಇರತ್ತೆ, ತನ್ನ ವಾರ್ಷಿಕ ಆದಾಯದ ಮೂರು ಪಟ್ಟು ಮದುವೆಗೆ ಖರ್ಚು ಜಾಸ್ತಿ ಮಾಡ್ತಾರೆ ಗೊತ್ತಾ? ಅಂದ್ರೆ ಒಂದು ಫ್ಯಾಮಿಲಿ ಆವರೇಜ್ ಇನ್ಕಮ್ ನಾಲ್ಕು ಲಕ್ಷ ರೂಪಾಯಿ ಇದೆ ಅಂತಂದ್ರೆ ಮದ್ವೆಗೆ ಹನ್ನೆರಡು ಲಕ್ಷ ಖರ್ಚು ಮಾಡ್ತಾರೆ. ಅಂದ್ರೆ ಮೂರು ಪಟ್ಟು ಹೆಚ್ಚಾಗಿ ಮದ್ವೆಗೆನೆ ಖರ್ಚು ಮಾಡ್ತಾರೆ ಅಂತ. ಬಾಟಮ್ ಲೈನ್ ಏನ್ ಗೊತ್ತಾ, ಜೀವನದಲ್ಲಿ ಒಂದ್ಸಲಿ ಮದ್ವೆ ಆಗೋದು, ಸೊ ಮದ್ವೆಗೋಸ್ಕರ ಜಾಸ್ತಿ ದುಡ್ಡನ್ನ ಖರ್ಚು ಮಾಡೋಣ ಅಂತ ಪ್ರತಿಯೊಂದು ಫ್ಯಾಮಿಲಿ ಸಹ ಯೋಚನೆ ಮಾಡ್ತಾರೆ. ನಮ್ಮ ಭಾರತದಲ್ಲಿ ನಡೆಯುವಂತಹ ಯಾವುದೇ ಮದ್ವೆ ಆಗಿರ್ಬೋದು, ಇದು ಕೇವಲ ಸೆಲೆಬ್ರೇಷನ್ ಮಾತ್ರ ಅಲ್ಲ, ನಮ್ಮ ಕಲ್ಚರಲ್ ವ್ಯಾಲ್ಯೂಸ್ ಆಗಿರ್ಬೋದು, ಟ್ರೆಡಿಷನಲ್ ಆಸ್ಪೆಕ್ಟ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ತೋರ್ಸತ್ತೆ. ಅಂದ್ರೆ ಸಾಂಸ್ಕೃತಿಕ ಮಹತ್ವ ಯಾವ ರೀತಿ ಇದೆ ಅನ್ನೋದು ನಾವಿಲ್ಲಿ ನೋಡ್ಬೋದು. ಜನರು ಸಹ ತಮ್ಮ ಒಂದು ಹಣಕಾಸಿನ ಸಾಮರ್ಥ್ಯಕ್ಕಿಂತ ಹೆಚ್ಚಾಗಿ ದುಡ್ಡನ್ನ ಖರ್ಚು ಮಾಡೋದಕ್ಕೆ ಮುಂದೆ ಬರ್ತಾರೆ. There is even a number to measure this globally. Wedding expenditure ಆಗಿರ್ಬೋದು, G D P per capita ratio ಆಗಿರ್ಬೋದು. This ratio in India is the probably the highest in the world. ಅಂದ್ರೆ ಯು ಎಸ್ ನಲ್ಲಿ ಜನರು ತಮ್ಮ ಜಿ ಡಿ ಪಿಯ ಕ್ಯಾಪಿಟಾ ಫಾರ್ಟಿ ಪರ್ಸೆಂಟ್ ನಷ್ಟು ಖರ್ಚು ಮಾಡ್ತಾರೆ. ಆದ್ರೆ ನಮ್ಮ ಭಾರತದಲ್ಲಿ ಜನರು ಮಿನಿಮಮ್ ಫೈವ್ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಐದು ಬಾರಿ ಹೆಚ್ಚಾಗಿ ಖರ್ಚು ಮಾಡ್ತಾರೆ ಯು ಎಸ್ ಗೆ ಕಂಪೇರ್ ಮಾಡಿದ್ರೆ. ಅಂದ್ರೆ ನಮ್ಮ ದೇಶದ ಜನರಿಗೆ ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿಗಳು ಇನ್ಕಮ್ ಆಗಿ ಬರ್ತಿದೆ ಅಂತಂದ್ರೆ ಮದ್ವೆಗೆನೆ ಐವತ್ತು ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡ್ತಾರೆ ಗೊತ್ತಾ? In fact family spend twenty five to thirty percent of their life time wealth on a wedding. ಹಾಗೇನೆ ನಮ್ಮ ಭಾರತೀಯರು ಶಿಕ್ಷಣಕ್ಕಿಂತ ಮದ್ವೆಗೆ ಹೆಚ್ಚು ಖರ್ಚು ಮಾಡ್ತಾರೆ ಅಂತಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಈಗ ಈ ಟೇಬಲ್ ನಲ್ಲಿ ನೋಡಿ, ನಾವು ಶಿಕ್ಷಣಕ್ಕಾಗಿ ಖರ್ಚು ಮಾಡುವಂತಹ ಸುಮಾರು ಎರಡು ಪಟ್ಟು ಜಾಸ್ತಿ ಮದುವೆಗೆ ಖರ್ಚು ಮಾಡ್ತೀವಿ. ಈ ಸಿಚುವೇಶನ್ ಅನ್ನು ನಾವು ನೋಡಿದಾಗ ಇದು ಸಂಪೂರ್ಣವಾಗಿ ವಿರುದ್ಧವಾಗಿದೆ ಅಂತಾನೆ ಹೇಳ್ಬೋದು. Half of the education money is spent on marriage. ಇದು ಸ್ವಲ್ಪ ದುಃಖ ಪಡೋ ವಿಷಯ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ತಪ್ಪಾಗೋದಿಲ್ಲ. ನೋಡಿ, ಮದ್ವೆಗೆ ಅಷ್ಟು ದುಡ್ಡನ್ನ ಖರ್ಚು ಮಾಡ್ತಾರೆ, ಆದ್ರೆ ಎಜುಕೇಶನ್ಗೆ ದುಡ್ಡನ್ನೇ ಖರ್ಚು ಮಾಡೋದಿಲ್ಲ. ಇದ್ರ ಇಂಪಾರ್ಟೆನ್ಸ್ ಯಾರು ಗೊತ್ತಿಲ್ಲ, ನೀವೇ ಹೇಳಿ. ಮದ್ವೆ ಅನ್ನೋದು ನಮ್ಮ ದೇಶದಲ್ಲಿ ಅಷ್ಟು ಆಳವಾಗಿ ಬೇರೂರ್ದ್ಬಿಟ್ಟಿದೆ, ಆದ್ರೆ ಎಜುಕೇಶನ್ ಯಾರು ಕೂಡ ಇಂಪಾರ್ಟೆನ್ಸ್ ಕೊಡ್ತಿಲ್ಲ. But I think this ratio will change soon. ಈಗ ಕುಟುಂಬಗಳನ್ನೇ ನೋಡಿ, ಮದ್ವೆ ವಯಸ್ಸಿಗೆ ಯಾರಾದ್ರೂ ಬಂದಿದ್ದಾರೆ ಅಂತಂದ್ರೆ ಖರ್ಚು ಮಾಡ್ಬೇಕು ಅಂತ ಮುಂದೆ ಬರ್ತಾರೆ. ಇದು ಅವರ ಒಂದು ವೈಯಕ್ತಿಕ ಚಾಯ್ಸ್ ಅಂತಾನೆ ಹೇಳ್ಬೋದು. ಆದ್ರೆ ಶಿಕ್ಷಣದ ಬಗ್ಗೆನೂ ಕೂಡ ಅವರು ಅಷ್ಟೇ ಗಮನ ಕೊಡ್ಬೇಕಾಗತ್ತೆ. ಈಗ ನಾನ್ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಈ ಡೇಟಾ ಪಾಯಿಂಟ್ ಗಳನ್ನ ನೀವು ನೋಡಿದಾಗ ಈ ಟ್ರೆಂಡ್ ಯಾವ ರೀತಿ ಇದೆ ಅನ್ನೋದನ್ನ ನೀವು ಬ್ರಾಡ್ ಆಗಿ ಅರ್ಥ ಮಾಡ್ಕೊಳ್ತೀರಾ. ಈಗ ಒಂದು ಮ್ಯಾರೇಜ್ ಇಂಡಸ್ಟ್ರಿ ಏನಿದೆ, ಇದು ತುಂಬಾ ದೊಡ್ಡದಾಗಿದೆ. ಈಗ ಮುಂದಿನ ವಿಭಾಗಗಳಲ್ಲಿ ನಾವು ನೋಡಿದಾಗ ವಿವಿಧ ಕ್ಷೇತ್ರಗಳು ಸಹ ಈ ಒಂದು ಕಂಪನಿಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರತ್ತೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೋಣ. We will also select the sectors. From each sector we will be discussing the companies which is operating under them. First clothing ಆಗಿರ್ಬೋದು, ಫ್ಯಾಷನ್ ಆಗಿರ್ಬೋದು, ಇದೆಲ್ಲನೂ ಕೂಡ ಇಂಡಿಯನ್ ವೆಡ್ಡಿಂಗ್ಸ್ ಅಲ್ಲಿ ಒಂದು ಹೈಲೈಟ್ ಅಂತಾನೆ ಹೇಳಿರ್ಬೋದು. ಲೆಹೆಂಗಾ, ಶೇರ್ವಾಣಿ, ಸ್ಯಾರಿ, ಸೂಟ್ ಹೀಗೆ ವೆಡ್ಡಿಂಗ್ಸ್ ಬಂತು ಅಂತಂದ್ರೆ ಬೇಕಾದಷ್ಟು ಸೆಕ್ಟರ್ಸ್ ಗಳಲ್ಲಿ ಇದು ಹೆಚ್ಚಾಗಿ ಇನ್ಕಮ್ ಬರುತ್ತೆ. ರಿಪೋರ್ಟ್ ಪ್ರಕಾರ ಮದ್ವೆ ಸೀಸನ್ ಬಂತು ಅಂತಂದ್ರೆ ಪ್ರೀಮಿಯಂ ವೇರ್ಗಳು ಹಾಗೆ ಡಿಸೈನರ್ ಲೆಹೆಂಗಾಸ್ ಗಳಿಗೆ ಬೇಡಿಕೆ ಏನಿಲ್ಲ ಅಂತಂದ್ರು ಕೂಡ ಟ್ವೆಂಟಿ ಫೈವ್ ಪರ್ಸೆಂಟ್ ವರೆಗೂ ಜಂಪ್ ಆಗತ್ತೆ ಗೊತ್ತಾ. ಇನ್ನು ನಮ್ಮ ಸೌತ್ ಇಂಡಿಯಾ ಸಿಟೀಸ್ ಗಳಾದ ಚೆನ್ನೈ ಆಗಿರ್ಬೋದು, ಬೆಂಗಳೂರಿನಲ್ಲೂ ಸಹ ಡಿಸೈನರ್ ಸೀರೆಗಳಿಗೆ ಒಂದು ಮಾರಾಟ ಏನಿದೆ ಅಂದ್ರೆ wedding collections are on the rise ಅಂತ ಹೇಳ್ಬೋದು. ಪ್ರೀಮಿಯಂ ಬಟ್ಟೆಗಳಿಗೆ ಅಷ್ಟೊಂದು ಡಿಮ್ಯಾಂಡ್ ಬರುತ್ತೆ ಗೊತ್ತಾ. ಕಳೆದ ವರ್ಷಕ್ಕಿಂತ ಈ ವರ್ಷ ನಾವು ಮದ್ವೆ ಬೇಡಿಕೆನ ನೋಡಿದಾಗ ಶೇಕಡ ಇಪ್ಪತ್ತು ಪರ್ಸೆಂಟ್ ಅಷ್ಟು ಜಾಸ್ತಿ ಆಗಿದೆ. ದೆಹಲಿಯ ಖ್ಯಾತ ಫ್ಯಾಷನ್ ರಿಟೇಲರ್ ಆದಂತಹ ಮೋಹನ್ ಲಾಲ್ ಸನ್ ಸಿಇಒ ಮಯಾಂಕ್ ಮೋಹನ್ ಲಾಲ್ ಕೂಡ ಇದನ್ನೇ ಹೇಳಿದ್ದಾರೆ. ಅಂದ್ರೆ ಕರೆಂಟ್ ಸಿಚುವೇಶನ್ ನಾವು ನೋಡಿದಾಗ about ten to eleven percent demand ಏನಿದೆ, ಇದು ಪ್ಯೂರ್ ಆಗಿ ವೆಡ್ಡಿಂಗ್ ಸೀಸನ್ ಇಂದಾನೇ ಬರುತ್ತೆ ಅಂತ. ಎಸ್ಪೆಷಲಿ ಈ ಲೇಡೀಸ್ ಕ್ಲೋತಿಂಗ್ ಗಳಿಗೆ ಏನಿಲ್ಲ ಅಂದ್ರೂ ಕೂಡ ಶೇಕಡ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಜಾಸ್ತಿ ಡಿಮ್ಯಾಂಡ್ ಬರುತ್ತೆ. ಅದರಲ್ಲೂ ಸಹ ನಮ್ಮಲ್ಲಿ ಸೀರೆಗಳು ಜಾಸ್ತಿ ಪಾಪ್ಯುಲರ್ ಅಲ್ವಾ, ಇದಕ್ಕೇನೆ ಜಾಸ್ತಿ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ ಅಂತಾನು ಕೂಡ ಹೇಳಿದ್ದಾರೆ. ಇನ್ನು ಭದ್ರಾಪುರದ ಫೆಸ್ಟಿವ್ ವೇರ್ ಉದ್ಯಮನ ನಾವು ನೋಡಿದ್ವಿ ಅಂತಂದ್ರೆ ನಮ್ಮ ಭಾರತದಲ್ಲಿ ಇನ್ನೂ ಕೂಡ ಅಷ್ಟು ಪ್ಲಾನ್ ಆಗಿಲ್ಲ. ಹಾಗೆ ಸುಮಾರು ಸೆವೆಂಟಿ ಪರ್ಸೆಂಟ್ ಬಜಾರಿನ ಒಂದು ಹಂಚಿಕೆನ ನಾವು ನೋಡಿದಾಗ ಈ ಒಂದು ಪ್ಲೇಯರ್ಸ್ ಯಾರೆಲ್ಲ ಇದ್ದಾರೆ, ಇವರು ತುಂಬಾ ಪ್ರಬಲವಾಗಿ ನಿಂತ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಈ ಒಂದು ಕ್ಲೋತಿಂಗ್ ಇಂಡಸ್ಟ್ರಿಯಲ್ಲಿ ಅತಿ ದೊಡ್ಡ ಕಾಂಪಿಟೇಟರ್ಸ್ ಇದೆ ಅಂತಾನು ಕೂಡ ಹೇಳ್ಬೋದು. ಮಾನ್ಯವರ್ ಆಗಿರ್ಬೋದು, ಟಾಟಾ ಕಾ ಟೆನರ್ಸ್, ಸಾಯಿ ಸಿಲ್ಕಾ ಕಲಾಮಂದಿರ್, ರೇಮ್ಯಾಂಡ್ ಇತ್ಯಾದಿ. ಅಂದ್ರೆ ಇವೆಲ್ಲನೂ ಕೂಡ ದೊಡ್ಡ ದೊಡ್ಡ competition. All this company see a drop in sales during the wedding season. ಇನ್ನು ವೇದಾಂತ್ ಫ್ಯಾಷನ್ ಹೆಸರಲ್ಲಿ ಪಟ್ಟಿ ಮಾಡಿರುವಂತಹ ಒಂದು ಮಾನ್ಯವರ್ ಅದರ ಒಂದು ಆದಾಯನ ನಾವು ನೋಡಿದಾಗ ಪಿ ಎ ಟಿ ನೋಡಿ ಹೇಳಿರೋದೇನ್ ಗೊತ್ತಾ, ಕಳೆದ ಎರಡು ವರ್ಷಗಳಲ್ಲಿ ಈ ಒಂದು ಹಣಕಾಸಿನ ವ್ಯವಸ್ಥೆನ ನಾವು ನೋಡಿದಾಗ ಆದಾಯ ಮತ್ತೆ ಲಾಭ ಏನಿಲ್ಲ ಅಂದ್ರೂ ಕೂಡ ಕ್ಯೂ ತ್ರೀ ನಲ್ಲಿ ಏರಿಕೆಯಾಗಿದೆ. ಹಾಗೆ ಕ್ಯೂ ಫೋರ್ ನಲ್ಲೂ ಕೂಡ ಕುಸಿದೋಗಿದೆ ಅಂತಾನೆ ಹೇಳ್ಬೋದು. ಎಫ್ ವೈ ಟ್ವೆಂಟಿ ತ್ರೀ ಹಾಗೂ ಟ್ವೆಂಟಿ ಫೋರ್ ನಲ್ಲಿ ನಾವು ವೇದಾಂತ್ ಫ್ಯಾಷನ್ಸ್ ರಿಪೋರ್ಟ್ ಅನ್ನು ನೋಡಿದ್ವಿ ಅಂತಂದ್ರೆ revenue from operations fell thirty percent to rupees two one eight crore from Q one. ಆದ್ರೆ ಕ್ಯೂ ತ್ರೀ ರಲ್ಲಿ ಒಂದು ಆದಾಯನ ನಾವು ನೋಡಿದಾಗ ಒನ್ ಸೆವೆಂಟೀನ್ ಪರ್ಸೆಂಟ್ ಅಷ್ಟು ಏರಿಕೆಯಾಗಿದೆ. ಅಂದ್ರೆ ನಾನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿಗಳು ಈ ಒಂದು ವೆಡ್ಡಿಂಗ್ ಸೀಸನ್ ನಲ್ಲಿ ಮಾನ್ಯವರ್ದ ಒಂದು ಪ್ರಮುಖ ಸೀಸನ್ ಅಂತಾನೆ ಹೇಳ್ಬೋದು. ಇನ್ನು ಕ್ಯೂ ಫೋರ್ ನ ನಾವು ನೋಡಿದಾಗ ಇದರ ಒಂದು ಪ್ರಾಫಿಟ್ ಏನಿಲ್ಲ ಅಂದ್ರೂ ಕೂಡ ಟ್ವೆಂಟಿ ಫೋರ್ ಪರ್ಸೆಂಟ್ ಗೆ ಕುಸಿದೋಗಿದೆ. ಅಂದ್ರೆ ಮುನ್ನೂರ ಅರವತ್ತೆರಡು ಕೋಟಿ ರೂಪಾಯಿ ಏನಿದೆ ವೆಡ್ಡಿಂಗ್ ಸೀಸನ್ ಮುಗ್ದೋದ್ಮೇಲೆ ಮಾರಾಟದಲ್ಲಿ ಆಗಿರುವಂತಹ ಕುಸಿತ ಅಂತ ಕ್ಲಿಯರ್ ಆಗಿ ಹೇಳ್ಬೋದು. ಇದರಲ್ಲೂ ಕೂಡ ಆದಾಯವನ್ನು ನಾವು ನೋಡಿದಾಗ ಕ್ಯೂ ಟೂ ರಿಂದ ಕ್ಯೂ ತ್ರೀ ವರೆಗೆ ಗಮನಾರ್ಹವಾಗಿ ಎಲ್ಲನೂ ಕೂಡ ಹೆಚ್ಚಾಗಿದೆ. ಅದಾದ್ಮೇಲೆ ಕ್ಯೂ ಫೋರ್ ನಲ್ಲಿ ಖಂಡಿತವಾಗ್ಲೂ ಕೂಡ ಡೌನ್ ಫಾಲ್ ನ ನಾವು ನೋಡ್ಬೋದು. ಪಿ ಎ ಟಿ ಕೂಡ ಇದನ್ನೇ ಹೇಳಿದೆ, it has a tendency ಅಂತ. ಇನ್ this wedding ನಾವು ನೋಡಿದಾಗ ಸೀಸನ್ ಕೂಡ ತುಂಬಾ ಪರ್ಸ್ಪೆಕ್ಟಿವ್ ಆಗಿದೆ. ಅಂದ್ರೆ ಕಲಾ ಮಂದಿರದ ಕೋ ಫೌಂಡರ್ ಝಾನ್ಸಿ ರಾಣಿ ಛಲಾವಾದಿ ಏನ್ ಹೇಳ್ತಾರೆ ಗೊತ್ತಾ, ಮಾರಾಟದಲ್ಲಿ twenty two to twenty five percent ಈ ಒಂದು ಕಡಿಮೆ ಆಗ್ಬೋದು ಅಂತಾನು ಕೂಡ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ. ಇನ್ನು ನಮ್ಮ ಸೌತ್ ಇಂಡಿಯಾಲಿ ನಾವು ನೋಡಿದ್ವಿ ಅಂತಂದ್ರೆ ಡಿಸೈನರ್ ಸೀರೆಗಳಿಗೆ ಬೇಡಿಕೆ ಸಹ ತೀರಾ ಕಡಿಮೆ ಆಗೋಯ್ತು. ಹಾಗೆ ಒಂದು ಮದ್ವೆ ಸೀಸನ್ ನಲ್ಲಿ ಆಚರಣೆ ಮಾಡ್ಬೇಕಾದ್ರೆ ಸೀರೆಗಳು ಒಟ್ಟು ಮಾರಾಟದಲ್ಲಿ fifty to fifty five percent ಅಷ್ಟು ಕೊಡುಗೆ ಕೊಡತ್ತೆ ಗೊತ್ತಾ. On the other hand it also grows during the wedding season which is somewhat men's wear centric ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆ ನಾವು ನೋಡಿದಾಗ ಕಲಾಮಂದಿರದಂತಹ ಒಂದು ಮಹಿಳಾ ಉಡುಗೆ ಕೇಂದ್ರಿತ ಬ್ರ್ಯಾಂಡ್ಗಳು ಏನೆಲ್ಲ ಇರುತ್ತೆ ಇದು ಸಹ ಸತತವಾಗಿ ಪ್ರಯತ್ನಗಳು ಮಾಡ್ತಾನೆ ಇದ್ದಾರೆ. ಆದ್ರೆ ಇದನ್ನ ನಾವು ಕ್ಲೋತ್ಸ್ಗೆ ಅಡಿಷನ್ ಕೊಟ್ವಿ ಅಂತಂದ್ರೆ ವೆಡ್ಡಿಂಗ್ ಗೌನ್ಸ್ ಆಗಿರ್ಬೋದು, ಮತ್ತೆ ಬ್ರೈಡಲ್ ಜ್ಯುವೆಲರಿ ಆಗಿರ್ಬೋದು, ಜ್ಯುವೆಲರಿ ಗಿಫ್ಟ್ ಮಾಡುವಂತದ್ದಾಗಿರ್ಬೋದು, ಇದೆಲ್ಲವೂ ಕೂಡ ಒಂದು ಬಿಗ್ ಎಕ್ಸ್ಪೆನ್ಸಸ್ ಅಟ್ ವೆಡ್ಡಿಂಗ್ಸ್ ಅಂತಾನೆ ಹೇಳ್ಬೋದು. ಸೀರೆ ಬಗ್ಗೆ ಮಾತಾಡಿದ್ವಿ, ಹಾಗೆ ಮೆನ್ಸ್ ವೇರ್ ಕಲೆಕ್ಷನ್ಸ್ ಬಗ್ಗೆನೂ ಕೂಡ ಮಾತಾಡಿದ್ವಿ. ಈಗ ಆಭರಣ ಕ್ಷೇತ್ರದ ಬಗ್ಗೆ ಮಾತಾಡೋಣ. So let's talk about the jewellery sector. ಈ ವರ್ಷ ಚಿನ್ನದ ಬೆಲೆ ಹೆಚ್ಚಾಗಿದೆ, ಹಾಗೇನೆ ಆಭರಣದ ಬೇಡಿಕೆನೂ ಕೂಡ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಮಾರ್ಕೆಟ್ ನ ಸೈಜ್ ಬಗ್ಗೆ ನಾವು ಮಾತಾಡ್ತಿದೀವಿ ಅಂತಂದ್ರೆ ಕಳೆದ ಹಣಕಾಸು ವರ್ಷದ ಬಗ್ಗೆ ಈ ಒಂದು ಮಾರುಕಟ್ಟೆಯಲ್ಲಿ ಆಗಿರುವಂತಹ ಚೇಂಜಸ್ ಏನ್ ಗೊತ್ತಾ, ಎಪ್ಪತ್ತು ಶತಕೋಟಿ ಡಾಲರ್ಸ್ಗಳು ಅಂದ್ರೆ ಸುಮಾರು ಆರು ಲಕ್ಷ ಕೋಟಿ ರೂಪಾಯಿಗಳಷ್ಟು ಎಫ್ ವೈ ಟ್ವೆಂಟಿ ಸೆವೆನ್ ರ ವೇಳೆಗೆ ಇದು ಹತ್ತು ಲಕ್ಷ ಕೋಟಿ ರೂಪಾಯಿ ಆಗತ್ತೆ ಅಂತಾನು ಕೂಡ ಹೇಳಿದ್ದಾರೆ. According to Biz India M D Amit Pratihari, ಈ ಒಂದು ಸೀಸನ್ ನಲ್ಲಿ ವಜ್ರದ ಬೇಡಿಕೆ ಏನಿಲ್ಲ ಅಂದ್ರೂ ಕೂಡ ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಆಗತ್ತೆ ಅಂತ ಹೇಳುತ್ತೆ. ಅಂದ್ರೆ ಕಳೆದ ವರ್ಷ ಏಟ್ ಪರ್ಸೆಂಟ್ ಇತ್ತು, ಅದಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಜಾಸ್ತಿ ಆಗತ್ತೆ ಅಂತ ಅರ್ಥ. ಹಾಗೆ ತನಿಷ್ಕ್ ಹಾಗೆ ಕಲ್ಯಾಣ್ ಜ್ಯುವೆಲರ್ಸ್ ನಂತಹ ಒಂದು ಬ್ರ್ಯಾಂಡ್ಗಳ ಸ್ಟೋರ್ಸ್ ಗಳನ್ನ ನಾವು ನೋಡಿದಾಗ ಮದ್ವೆಗೆ ಏನಿಲ್ಲ ಅಂದ್ರೂ ಕೂಡ ಪೂರ್ವ ತಯಾರಿ ಮಾಡ್ಕೊಂಡ್ರೂ ಸಹ ವಜ್ರದ ಆಭರಣಗಳ ಮಾರಾಟ ಸಹ ಬೆಳೆಯತ್ತೆ. ಹಾಗೇನೆ ಲ್ಯಾಬ್ ಗ್ರೋನ್ ವಜ್ರಗಳನ್ನ ಕುರಿತು ವಿವರವಾದ ವಿಡಿಯೋನೂ ಸಹ ಮಾಡಿದೀವಿ. ಸಮಯ ಸಿಕ್ಕಾಗ ನೀವು ಅದನ್ನ ನೋಡೋದ್ರಿಂದ ನಿಮ್ಗದು ಅರ್ಥ ಆಗತ್ತೆ. ಸಾಮಾನ್ಯವಾಗಿ ಮದ್ವೆಗಳಿಗೆ ಆಭರಣಗಳು ಒಂದು ದೊಡ್ಡ ರೋಲ್ ಅನ್ನ ಪ್ಲೇ ಮಾಡತ್ತೆ ಅಂತ ಹೇಳ್ತಾರೆ. ಅಂದ್ರೆ ನಾನೇನಾದ್ರೂ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ರೆ ನನಗೆ ಜ್ಯುವೆಲರೀಸ್ಗಳು ಬೇಕೇ ಬೇಕು. ಈಗ ಮದ್ವೆಗಳ ಆಭರಣ ಉದ್ಯಮವನ್ನ ನಾವು ನೋಡಿದಾಗ fifty to fifty five percent ಕೊಡುಗೆಯನ್ನ ಕೊಡ್ತಿದೆ ಗೊತ್ತಾ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಚಿನ್ನಾಭರಣನ ನೋಡ್ತಿದೀವಿ ಅಂತಂದ್ರೆ ನಮ್ಮ ಭಾರತಕ್ಕೆ ಅತಿ ದೊಡ್ಡ ಎರಡನೇ ಗ್ರಾಹಕ ಅಂತ ಹೇಳ್ಬೋದು. ಇನ್ನು ಮದ್ವೆಗಳಲ್ಲಿ ಈ ಗ್ರಾಮೀಣ ಪ್ರದೇಶಗಳನ್ನ ನಾವು ನೋಡಿದಾಗ ನಗರ ಪ್ರದೇಶಗಳಿಗಿಂತ ಹೆಚ್ಚಾಗಿ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಯಾಕೆ ಗೊತ್ತಾ? ಗ್ರಾಮೀಣ ಗ್ರಾಹಕರಿಗೆ ಉಳಿತಾಯ ಏನಿಲ್ಲ ಅಂದ್ರೂ ಕೂಡ ಹೆಚ್ಚಿನ ಆಯ್ಕೆಗಳಿಲ್ಲ. ಅವ್ರು ಏನ್ ಮಾಡ್ತಾರೆ, ಹೋಗ್ಬಿಟ್ಟು ಗೋಲ್ಡ್ ಅನ್ನ ಪರ್ಚೇಸ್ ಮಾಡ್ತಾರೆ. ಈ ತಡವಾದ ವಿವಾಹದ ಬೇಡಿಕೆನ ನಾವು ನೋಡಿದಾಗ ಕಲ್ಯಾಣ್ ಜ್ಯುವೆಲರ್ಸ್ ಆಗಿರ್ಬೋದು, ಟೈಟಾನ್ಸ್, ತನಿಷ್ಕ್ ಹಾಗೆ ಪ್ರಾಫಿಟಬಲ್ ಕಂಪನೀಸ್ಗಳು ಸಹ ಈ ಸೆನ್ಸೋ ಗೋಲ್ಡ್ ಅಂತ ಏನ್ ಹೇಳ್ತೀವಿ, ಎಲ್ಲಾ ಕಂಪನೀಸ್ಗಳು ಸಹ ಒಂದು ಪ್ರಾಫಿಟ್ ಅನ್ನ ಮಾಡ್ಕೊಂಡಿದೆ. ಹೇಗೆ ಅಂತ ನೋಡೋಣ. ಮೊದಲಿಗೆ ಕಲ್ಯಾಣ್ ಜ್ಯುವೆಲರ್ಸ್ ಬಗ್ಗೆ ಮಾತಾಡ್ತಿದ್ವಿ ಅಂತಂದ್ರೆ ಈ ನಂಬರ್ಸ್ ಅನ್ನ ನೀವು ನೋಡಿದಾಗ ಟ್ರೆಂಡ್ ಒಂದೇ ಆಗಿರುತ್ತೆ. ಕ್ಯೂ ತ್ರೀ ನಲ್ಲಿ ಮಾರಾಟ ಜಾಸ್ತಿ ಆಗಿದೆ, ಕ್ಯೂ ಫೋರ್ ನಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಟೈಟಾನ್ ನಲ್ಲೂ ಕೂಡ ನೀವು ಇದೇ ಟ್ರೆಂಡ್ ಅನ್ನ ನೋಡಬಹುದು. ಕ್ಯೂ ತ್ರೀ ನಲ್ಲಿ ಆದಾಯ ಜಾಸ್ತಿ ಆಗಿದೆ, ಹಾಗೆ ಕ್ಯೂ ಫೋರ್ ನಲ್ಲಿ ಸ್ವಲ್ಪ ಡೌನ್ ಫಾಲ್ ಆಗಿದೆ. ಇನ್ನು ಕ್ಯೂ ಟು ಗಳಿಕೆಯ ಕರೆಯನ್ನ ನಾವು ನೋಡಿದ್ವಿ ಅಂತಂದ್ರೆ ತನಿಷ್ಕ್ ಸಿಇಒ ಅಜೋಯ್ ಚಾವ್ಲಾ ಅವ್ರು ಏನಂತ ಹೇಳಿದ್ರು ಗೊತ್ತಾ? ಕ್ಯೂ ತ್ರೀ ನಲ್ಲಿ ಮದುವೆ ಆಭರಣಗಳ ಬೇಡಿಕೆ ಹೆಚ್ಚಾಗುವಂತ ನಿರೀಕ್ಷೆ ಇದೆ ಅಂತ ಹೇಳಿದ್ರು. ಚಿನ್ನ ಆಗಿರ್ಬೋದು ಅಥವಾ ಕಸ್ಟಮ್ ಡ್ಯೂಟಿನ ನಾವು ನೋಡಿದಾಗ ಫಿಫ್ಟೀನ್ ಪರ್ಸೆಂಟ್ ಗಿಂತ ಸಿಕ್ಸ್ ಪರ್ಸೆಂಟ್ ಗೆ ಇಳ್ದೋಗಿದೆ. This is expected to increase demand. The same trend was also seen in Senco Gold. Q three ನಲ್ಲಿ ಚೆನ್ನಾಗಿ ಮಾರಾಟ ಆಗ್ತಿತ್ತು, ಕ್ಯೂ ಫೋರ್ ನಲ್ಲಿ ಖಂಡಿತವಾಗ್ಲೂ ಸಹ ಡೌನ್ ಫಾಲ್ ಆಗಿದೆ. So basically so far this has been a common trend in society. ನಾವಿವಾಗ ಕ್ಲೋತಿಂಗ್ ಬ್ರ್ಯಾಂಡ್ ಆಗಿರ್ಬೋದು ಅಥವಾ ಜ್ಯುವೆಲರಿ ಬ್ರ್ಯಾಂಡ್ಗಳಾಗಿರ್ಬೋದು, ಈ ಎಲ್ಲವೂಗಳು ಕೂಡ ಆದಾಯವನ್ನ ನಾವು ನೋಡ್ತಿದ್ವಿ ಅಂತಂದ್ರೆ ಕ್ಯೂ ತ್ರೀ ನಲ್ಲಿ ಪೀಕ್ ಅಲ್ಲಿ ಇದೆ, ಹಾಗೆ ಕ್ಯೂ ಫೋರ್ ನಲ್ಲಿ ಸ್ಲೋ ಆಗೋಗಿದೆ. Are you dressed? ಈಗ ನೀವು ಮದ್ವೆ ಆಗ್ತಿದ್ದೀರಾ ಅಂತಂದ್ರೆ ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಬೇಕು, ಅತಿಥಿಗಳನ್ನ ಕರಿಬೇಕು, ಮದ್ವೆ ಖರ್ಚುಗಳನ್ನ ನೋಡ್ಬೇಕು. ಈ ಒಂದು ಟಿಪ್ಪಣಿಗಳನ್ನ ನಾವು ನೋಡ್ತಿದೀವಿ ಅಂತಂದ್ರೆ ಮೂರನೇ ವಲಯನೂ ಕೂಡ ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗ್ಬೇಕು ಅಲ್ವಾ? ಈಗ ಮದ್ವೆಗಳನ್ನ ನಾವು ನೋಡಿದಾಗ ಇದು ಕೇವಲ ಸಣ್ಣ ಸಿಟಿಗಳಿಗೆ ಮಾತ್ರ ಸೀಮಿತ ಅಲ್ಲ, ಅಂದ್ರೆ ಎಲ್ಲರೂ ಸಹ ಮದ್ವೆನ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ಇಚ್ಛೆ ಪಟ್ಟೆ ಪಡ್ತಾರೆ. ಡೆಸ್ಟಿನೇಷನ್ ವೆಡ್ಡಿಂಗ್ಸ್ ಗಳಂತಹ ಕ್ರೇಜ್ ನಡೀತಿದೆ. ಗೋವಾ, ಉದಯ್ಪುರ್, ಜೈಪುರ್, ಕೇರಳ ಇವುಗಳು ಕೂಡ ಒಂದು ಪಾಪ್ಯುಲರ್ ವಿವಾಹ ತಾಣಗಳಾಗಿದೆ ಅಂತ ಹೇಳ್ಬೋದು. ಅಂದ್ರೆ ಡೆಸ್ಟಿನೇಷನ್ ವೆಡ್ಡಿಂಗ್ಸ್ ಮಾಡ್ಕೋಬೇಕು ಅಂತಂದ್ರೆ ಈ ಪ್ಲೇಸಸ್ ನ ಚೂಸ್ ಮಾಡ್ತಾರೆ. ಕಳೆದ ವರ್ಷ ರಾಜಸ್ಥಾನದಲ್ಲಿ ಮೂರು ಲಕ್ಷ ವಿವಾಹಗಳು ನಡೆದಿದ್ದು ಆರ್ ಸಾವಿರದ ಆರ್ನೂರ ಕೋಟಿ ಪ್ರಾಫಿಟ್ ಬಂದಿದೆ ಗೊತ್ತಾ? ಟೈರ್ ಟೂ ನಗರಗಳು ಸಹ ಇದರಿಂದ ಸಾಕಷ್ಟು ಪ್ರಯೋಜನ ಪಡ್ಕೊಂಡಿದೆ. ವಾರಣಾಸಿ ಮತ್ತೆ ಗೋರಖ್ಪುರದಂತಹ ಪಟ್ಟಣಗಳು ಏನೆಲ್ಲ ಇದೆ, ಫ್ಲೈಟ್ ಬುಕಿಂಗ್ ಏನಿಲ್ಲ ಅಂದ್ರೂ ಕೂಡ ಟೂ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ವರೆಗೂ ಜಾಸ್ತಿ ಆಗಿದೆ. ನೀವು ಹೋಟೆಲ್ ಬುಕಿಂಗ್ಸ್ ಗಳನ್ನ ನೋಡಿದ್ರೆ ಮದ್ವೆ ಸೀಸನ್ ನಲ್ಲಿ ತಾಜ್ ಲೇಕ್ ಪ್ಯಾಲೇಸ್ ಆಗಿರ್ಬೋದು, ಒಬೆರಾಯ್ ಉದಯ್ ವಿಲಾಸ್, ಒಬೆರಾಯ್ ಅಮರ್ ವಿಲಾಸ್ ನಂತಹ ಒಂದು ಹೋಟೆಲ್ಗಳು ಏನೆಲ್ಲ ಇರುತ್ತೆ, ಈ ರೆಸಾರ್ಟ್ ಗಳನ್ನ ನಾವು ನೋಡಿದಾಗ ಬೆಲೆಗಳು ಟೂ ಎಕ್ಸ್ ಪರ್ಸೆಂಟ್ ಗಿಂತ ಫೈವ್ ಎಕ್ಸ್ ವರೆಗೂ ಜಾಸ್ತಿ ಆಗಿರುತ್ತೆ. ಇದನ್ನ ನೀವೇ ನೋಡಿ. ಈ ಸಮಯದಲ್ಲಿ ಜೈಪುರದ ಚೌಮುನ್ ಅರಮನೆ ಆಗಿರ್ಬೋದು, ರ್ಯಾಡಿಷನ್ ಗೋವಾ, ಕ್ಯಾಂಡೋಲಿಯಂ ಮತ್ತೆ ವಿಂದಮ್ ಕೊಚ್ಚಿ ಅಂತಹ ಈ ರಮಡಾ ರೆಸಾರ್ಟ್ಗಳು ಏನೆಲ್ಲ ಇರುತ್ತೆ, ಇದ್ರ ರೇಟ್ಸ್ ಇಮಿಡಿಯೇಟ್ಲಿ ಜಾಸ್ತಿ ಆಗತ್ತೆ. And this trend has also been seen in listed companies like Sical, A, Shale and Lemon Tree. ಇವೆಲ್ಲನೂ ಕೂಡ ನಾವು ನೋಡಿದಾಗ ಆವರೇಜ್ ರೂಮ್ ರೇಟ್ಸ್ ಏನಿಲ್ಲ ಅಂದ್ರೂ ಕೂಡ ಕ್ಯೂ ತ್ರೀ ಮತ್ತು ಕ್ಯೂ ಫೋರ್ ನಲ್ಲಿ ಏರಿಕೆ ಅಂತೂ ಖಂಡಿತವಾಗ್ಲೂ ಆಗಿದೆ. ಇದನ್ನ ನೀವೇ ನೋಡಿ. ಅಲ್ಲದೆ ಈ ಕಂಪನಿಗಳ ಆದಾಯ ಮತ್ತೆ ಪಿ ಎ ಟಿಗಳನ್ನ ನಾವು ನೋಡಿದಾಗ ಕ್ಯೂ ತ್ರೀ ನಲ್ಲಿ ಜಾಸ್ತಿ ಆಗಿದೆ. ತಾಜ್ ಹೋಟೆಲ್ ನ ಮೂಲ ಘಟಕವಾದ ಸಿಕಲ್ ಗ್ರಾಫ್ ನ ನೀವೇ ನೋಡಿ. ಕ್ಯೂ ಟು ಗಳಿಕೆಯ ಒಂದು ಕರೆನ ನಾವು ನೋಡಿದಾಗ Puneet Chhatwal, C E O of Indian Hotels ಅಂತ ಹೇಳ್ಬೋದು. ಈ ಒಂದು ಕಂಪನಿ ಕ್ಯೂ ತ್ರೀ ಮತ್ತೆ ಕ್ಯೂ ಫೋರ್ ನಲ್ಲಿ ಏನಾಗಿತ್ತು ಗೊತ್ತಾ, ಒಂದು ಡಬಲ್ ಡಿಜಿಟ್ ಗ್ರೋತ್ ಅನ್ನ ಅವರು ಎಕ್ಸ್ಪೆಕ್ಟ್ ಮಾಡಿದ್ರು.
ಹವೆವರ್, ಕ್ಯೂ ಫೋರ್ ನಲ್ಲಿ ಭಾರತೀಯ ಹೋಟೆಲ್ಗಳ ಆದಾಯವನ್ನ ನಾವು ನೋಡಿದಾಗ ಹೆಚ್ಚಾಗಿ ಕಡಿಮೆ ಏನಾಗಿಲ್ಲ. ಫಾರಿನ್ ಟೂರಿಸಂ ಆಗಿರ್ಬೋದು, ಹನಿಮೂನ್ ಸ್ಟೇಸ್ ಆಗಿರ್ಬೋದು, ಇದೆಲ್ಲನೂ ಕೂಡ ಒಂದು ಡಿಮ್ಯಾಂಡ್ ಅನ್ನ ಕ್ಯೂ ಫೋರ್ ನಲ್ಲಿ ಕ್ರಿಯೇಟ್ ಮಾಡಿದೆ. ಸೊ ನಮ್ಮ ಒಂದು ಅನಾಲಿಸಿಸ್ ಪ್ರಕಾರ ನಾವು ಅರ್ಥ ಮಾಡ್ಕೊಂಡಿರೋದು ಏನ್ ಗೊತ್ತಾ? ವೆಡ್ಡಿಂಗ್ ಫೋಕಸ್ಡ್ ಬಿಸ್ನೆಸಸ್ ಅಂದ್ರೆ ಮಾರಾಟವನ್ನ ಮಾಡ್ತಿದೀವಿ ಅಂತಂದ್ರೆ ಸಾಮಾನ್ಯವಾಗಿ ಇದು ಪೀರಿಯಾಡಿಕ್. ಕ್ಯೂ ತ್ರೀ ನಲ್ಲಿ ಇಮಿಡಿಯೇಟ್ಲಿ ಏರತ್ತೆ, ಹಾಗೆ ಕ್ಯೂ ಫೋರ್ ನಲ್ಲಿ ಮುಳುಗೋಗುತ್ತೆ. ನಾವು ತೋರಿಸಿದಂತಹ ಈ ಎಲ್ಲಾ ಸಂಖ್ಯೆಗಳಾಗಿರ್ಬೋದು, ಚಾರ್ಟ್ಗಳಾಗಿರ್ಬೋದು, ಡೇಟಾ ಲಿಂಕ್ಗಳಲ್ಲಿರುವಂತಹ ಒಂದು ಸ್ಪ್ರೆಡ್ ಶೀಟ್ಗೆ ಖಂಡಿತವಾಗ್ಲೂ ಕೂಡ ಸೇರಿಸಲಾಗತ್ತೆ. ಆದ್ರಿಂದ ನಿಮ್ಮಲ್ಲಿ ಯಾರಾದ್ರೂ ಸಹ ಇದನ್ನ ಟ್ರ್ಯಾಕ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಸಹ ತುಂಬಾ ಈಸಿ ಆಗತ್ತೆ. ಹಾಗೇನೆ ನಾವು ಒಂದು ಮ್ಯಾಟ್ರಿಮೋನಿ ವೆಬ್ಸೈಟ್ ಸಹ ನೋಡಿದೀವಿ. ಕ್ಯೂರಿಯಾಸಿಟಿ ಏನ್ ಗೊತ್ತಾ, ಪ್ರತಿ ವರ್ಷ ಜೂನ್ ನ ಒಂದು ಕ್ವಾರ್ಟರ್ಲಿ ರಿಪೋರ್ಟ್ ಅನ್ನ ನಾವು ನೋಡಿದ್ವಿ ಅಂತಂದ್ರೆ ಮ್ಯಾಟ್ರಿಮೋನಿ ಡಾಟ್ ಕಾಮ್ ಈ ಮಾರಾಟನೂ ಕೂಡ ತುಂಬಾ ಗರಿಷ್ಠವಾಗಿದೆ. ಇದು ನಿಜನೂ ಕೂಡ ಹೌದು. ಜೂನ್ ನಲ್ಲಿ ಮದ್ವೆ, ಹಾಗೆ ನವೆಂಬರ್ ನಲ್ಲೂ ಕೂಡ ಮದ್ವೆ, ಅಡುಗೆ ಆಗಿರ್ಬೋದು, ಫೋಟೋಗ್ರಫಿ ಆಗಿರ್ಬೋದು, ಸೆಲೆಬ್ರೇಷನ್ಸ್ ಗಳು ಇದೆಲ್ಲನೂ ಕೂಡ ಜಾಸ್ತಿ ಒಂದು ಲಾಭನ ತಗೊಂಬಂದ್ ಕೊಡತ್ತೆ. Right now these sectors are quite disorganised. So this is a great opportunity for an organised players. ಮತ್ತೆ ಬಡ್ಜೆಟ್ಸ್ ನ ಮತ್ತೆ ಕಾಂಪ್ಲೆಕ್ಸಿಟೀಸ್ ನ ನಾವು ನೋಡ್ತಿದೀವಿ ಅಂತಂದ್ರೆ ವೆಡ್ಡಿಂಗ್ ಸಹ ನಮ್ಮ ಭಾರತದಲ್ಲಿ ಜಾಸ್ತಿ ಆಗಿದೆ. ಈ ಒಂದು ಇಂಡಸ್ಟ್ರಿ ಬೂಮ್ ಆಗ್ತಿರೋದ್ರಿಂದ ವೆಡ್ಡಿಂಗ್ ಪ್ಲಾನಿಂಗ್ಸ್ ಯಾರೆಲ್ಲ ಮಾಡ್ತಾರೆ ಅವ್ರಿಗೂ ಸಹ ಒಂದು ಒಳ್ಳೊಳ್ಳೆ ಆಪರ್ಚುನಿಟಿ ಸಿಗತ್ತೆ. ಮತ್ತೆ ಯುವ ಭಾರತೀಯರು ಸಹ ಹೆಚ್ಚಾಗಿ ಎಲ್ಲವನ್ನೂ ಕೂಡ ಆನ್ಲೈನ್ ನಲ್ಲೇ ಮಾಡ್ತಿದ್ದಾರೆ. ಝೊಮ್ಯಾಟೊ ಇಂದ ಆಹಾರವನ್ನ ಆರ್ಡರ್ ಮಾಡೋದಾಗಿರ್ಬೋದು, ಊಬರ್ ನಿಂದ ಕ್ಯಾಬ್ ಬುಕ್ ಮಾಡೋದಾಗಿರ್ಬೋದು, ಮಿಂತ್ರಾ ಇಂದ ಶಾಪಿಂಗ್ ಮಾಡೋದಾಗಿರ್ಬೋದು, ಎಲ್ಲನೂ ಕೂಡ ಯು ಪಿ ಐ ಮೂಲಕನೇ ಪೇ ಮಾಡ್ತಿದ್ದಾರೆ. ಇನ್ನು ಶಾದಿ ಡಾಟ್ ಕಾಮ್ ನಲ್ಲಿ ಯಾರೆಲ್ಲ ಪೇ ಮಾಡ್ತಾರೆ ಅವರನ್ನ ಹುಡುಕಿ ಎಲ್ಲವನ್ನೂ ಕೂಡ ಆನ್ಲೈನ್ ಅಲ್ಲೇ ಮಾಡೋದ್ರಿಂದ ಮದ್ವೆ ಯೋಜನೆ ಯಾರಾದ್ರೂ ಮಾಡ್ಬೇಕು ಅಂತಂದ್ರೆ ಆಫ್ಲೈನ್ ನಲ್ಲಿ ಯಾರಿದ್ದಾರೆ ಅಂತ ಹುಡುಕೋದು ಖಂಡಿತವಾಗ್ಲೂ ಕಷ್ಟ ಆಗತ್ತೆ. ಹಾಗೇನೆ ನಾವು ವೆಡ್ಡಿಂಗ್ ಸೆಕ್ಟರ್ ಅಲ್ಲಿ ನೋಡ್ತಿದೀವಿ ಅಂತಂದ್ರೆ ಸ್ಟಾರ್ಟ್ಅಪ್ ಗಳು ಕೂಡ ಜಾಸ್ತಿ ಹುಟ್ಕೊಂಡಿದೆ. ಈ ಸ್ಟಾರ್ಟ್ಅಪ್ ಗಳು ಎಲ್ಲವನ್ನೂ ಕೂಡ ಯಾವ ರೀತಿ ಕೆಲಸ ಮಾಡ್ತಿದೆ, ಮದ್ವೆ ಥೀಮ್ ಆಗಿರ್ಬೋದು, ಮತ್ತೆ ಗೆಸ್ಟ್ ಲಿಸ್ಟ್ ಗಳಾಗಿರ್ಬೋದು, ಮತ್ತೆ ಯಾರ್ಯಾರ ನಾವು ಮದ್ವೆಗೆ ಇನ್ವೈಟ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀವಿ, ಪರ್ಚೇಸ್ ಯಾರ್ಯಾರು ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ, ಮೆಹಂದಿಯಿಂದ ಹಿಡಿದು ರಿಸೆಪ್ಷನ್ ವರ್ಗೂ ಸಹ ಏನೇನೆಲ್ಲ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ, ಪ್ರತಿಯೊಂದನ್ನು ಸಹ ಸ್ಟಾರ್ಟ್ಅಪ್ಗಳು ಡಿಸೈಡ್ ಮಾಡುತ್ತೆ. ಇನ್ನು ವೆಡ್ಡಿಂಗ್ ಪ್ಲಾನರ್ಸ್ ಯಾರೆಲ್ಲ ಇರ್ತಾರೆ, ಸಾಮಾನ್ಯವಾಗಿ ಮದ್ವೆಗಾಗುವಂತಹ ಖರ್ಚುಗಳು ಯಾವ್ಯಾವ್ದು, ಯಾವ ರೀತಿ ನಾವ್ ಇದನ್ನ ಪ್ಲಾನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಈಗ ನಾವೇನಾದ್ರೂ ಒಂದು ಆವರೇಜ್ ಅಲ್ಲಿ ನೋಡಿದಾಗ ಏಟ್ ಟು ಟೆನ್ ಪರ್ಸೆಂಟ್ ಈ ಒಂದು ಎಲ್ಲದಕ್ಕೂ ಕಾಸ್ಟ್ ಆಗತ್ತೆ. Wed Me Good, Better Half, Wedding Wish List, these are some of the popular startups in this space. ಈಗ ನಾವು ಟ್ರೆಂಡ್ಸ್ ಗಳನ್ನ ನೋಡಿದ್ವಿ ಅಂತಂದ್ರೆ ಸಸ್ಟೈನಬಿಲಿಟಿ ಆಗಿರ್ಬೋದು, ಇನ್ವಿಟೇಷನ್ಸ್ ಆಗಿರ್ಬೋದು, ಹಾಗೆ ಪ್ರೀ ವೆಡ್ಡಿಂಗ್ ಶೂಟ್ ಸಹ ಜಾಸ್ತಿ ಬರ್ತದೆ. ಮದ್ವೆ ಗಿಫ್ಟ್ಗಳು ಸಹ ವೆಡ್ಡಿಂಗ್ ಇಂಡಸ್ಟ್ರಿಯಲ್ಲಿ ನೈನ್ಟೀನ್ ಪರ್ಸೆಂಟ್ ಅಷ್ಟು ಕೊಡುಗೆನ ಕೊಡ್ತಿದೆ ಗೊತ್ತಾ. ಟೋಟಲ್ ಆಗಿ ನಾವು ಇದನ್ನೆಲ್ಲ ನೋಡಿದಾಗ ವೆಡ್ಡಿಂಗ್ ಸೀಸನ್ ಅಲ್ಲಿ ಒಂದು ಆರ್ಥಿಕತೆ ಏನಿದೆ ಅಂದ್ರೆ ಎಕನಾಮಿಯಲ್ಲಿ ಜಾಸ್ತಿ ಖರ್ಚಾಗತ್ತೆ, ಹಾಗೇನೆ ಇನ್ಕಮ್ ಕೂಡ ಜಾಸ್ತಿ ಬರುತ್ತೆ. ಓವರ್ ಆಲ್ ಆಗಿ ನಾವೆಲ್ಲನೂ ನೋಡಿದ್ರೆ ಮದ್ವೆ ಸೀಸನ್ ಬಂತು ಅಂತಂದ್ರೆ ಎಲ್ಲಾ ಕಡೆನೂ ಸಹ ಡಿಮ್ಯಾಂಡ್ ಜಾಸ್ತಿ ಆಗತ್ತೆ. ಯಾರೆಲ್ಲ ವೆಡ್ಡಿಂಗ್ ಪ್ಲಾನರ್ಸ್ ಇರ್ತಾರೆ, ಮತ್ತೆ ಯಾವ್ದೆಲ್ಲ ಕಂಪನೀಸ್ ಗಳಿರತ್ತೆ, ಸ್ಟಾರ್ಟ್ಅಪ್ಸ್ ಗಳಿರುತ್ತೆ, ಎಲ್ಲದಕ್ಕೂ ಸಹ ಲಾಭ ಬರುತ್ತೆ. ಅನೇಕ ಕ್ಷೇತ್ರಗಳಲ್ಲಿ ಮಾರಾಟ ಕುಸಿಬಹುದು, ಆದ್ರೆ ಆರ್ಥಿಕತೆನ ನೋಡಿದಾಗ ಒಂದು ಕ್ಷೇತ್ರಗಳಿಂದ ಈ ಒಂದು ಇನ್ಕಮ್ ಆಗಿರ್ಬೋದು, ಕಾಂಟ್ರಿಬ್ಯೂಷನ್ಸ್ ಆಗಿರ್ಬೋದು, ಖಂಡಿತವಾಗ್ಲೂ ಜಾಸ್ತಿ ಆಗತ್ತೆ. ಇಡೀ ಪ್ರಪಂಚಕ್ಕೆ ಕಂಪೇರ್ ಮಾಡಿದ್ವಿ ಅಂತಂದ್ರೆ ನಮ್ಮ ಭಾರತದಲ್ಲಿ ಮದ್ವೆಗಳು ತುಂಬಾ ಜಾಸ್ತಿನೇ ನಡೆಯುತ್ತೆ, ಹಾಗೆ ಕಾಂಟ್ರಿಬ್ಯೂಷನ್ಸ್ ಕೂಡ ಅತಿ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಸೊ ಮದ್ವೆ ಇಂಡಸ್ಟ್ರಿಯಿಂದ ಯಾವ ರೀತಿ ಇನ್ಕಮ್ ಬರುತ್ತೆ, ಹಾಗೆ ಯಾವ ರೀತಿ ಲಾಸಸ್ ಇದೆ ಅನ್ನೋದನ್ನ ನಾನ್ ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವ ಟಾಪಿಕ್ಸ್ ಬಗ್ಗೆ ನಿಮ್ಗೆ ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ ಒಂದಿಗೆ ನಾನ್ ನಿಮ್ ಮುಂದೆ ಬರ್ತೀನಿ. ನಾನು ನಿಮ್ಮ ನಿರೂಪಕಿ Chandana Gowda, signing off. Take care.